ಹಾಯ್, ನಮಸ್ಕಾರ ಸ್ನೇಹಿತರೆ. karnataka ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಯಾರೆಲ್ಲ ಕಾರ್ಮಿಕರು ನೋಂದಾಯಿತರಾಗಿದ್ದೀರಾ ನಿಮಗೆ ಗೊತ್ತಿರುತ್ತೆ ಅದರಲ್ಲಿ ಏನೆಲ್ಲ ಸೌಲಭ್ಯಗಳಿದೆ ಅನ್ನೋದನ್ನು. ಸಪೋಸ್ ನಿಮ್ಗೆ ಗೊತ್ತಿಲ್ಲ ಅಂದರೆ ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಅದರಲ್ಲಿ ಇರುವಂಥ ಸೌಲಭ್ಯಗಳ ಬಗ್ಗೆ ತಿಳ್ಕೊಳ್ಳಿ. ಮತ್ತು ನಿಮ್ಗೆ ಯಾವುದು ಸೌಲಭ್ಯ ಅಪ್ಲಿಕೇಬಲ್ ಆಗುತ್ತೆ ಅದನ್ನು ಪಡೆದುಕೊಳ್ಳಿ. ಮತ್ತು ನಿಮ್ಮ ಸ್ನೇಹಿತರು, ನಿಮಗೆ ಪರಿಚಯ ಇರೋರು, ಯಾರು ನಿಮ್ಮ ಜೊತೆ ಕೆಲಸ ಮಾಡ್ತಿರ್ತಾರೆ ಅವರು ಈ ಒಂದು karnataka ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಇನ್ನೂ ನೋಂದಾಯಿತರಾಗಿಲ್ದಿದ್ರೆ ಅವರನ್ನು ನೋಂದಣಿ ಮಾಡಿಸಿ ಮತ್ತು ಇದರಲ್ಲಿ ಸಿಗುವಂಥ ಎಲ್ಲ ಸೌಲಭ್ಯಗಳನ್ನು ಅವ್ರಿಗೂ ಕೂಡ ತಿಳಿಸ್ಕೊಡಿ, ಪಡೆದುಕೊಳ್ಳೋದಕ್ಕೆ ಹೆಲ್ಪ್ ಮಾಡಿ. karnataka ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆ ಅಂತ ಇದೆ. ಸೊ ಈ ಒಂದು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಅಡಿಯಲ್ಲಿ ನಿಮಗೆ ಹಲವಾರು ಸೌಲಭ್ಯಗಳು ಸಿಗ್ತವೆ. ಸೊ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಕಾರ್ಮಿಕರ ಕಾರ್ಡ್ ಮಾಡಿಸೋದ್ರಿಂದ ಹಿಡಿದು ಅದರಲ್ಲಿ ಬರುವಂಥ ಸೌಲಭ್ಯಗಳ ಬಗ್ಗೆ ಮತ್ತು ಒಂದೊಂದೇ ಸೌಲಭ್ಯಗಳನ್ನು ಪಡಿಬೇಕಾದ್ರೆ ಏನೆಲ್ಲ ದಾಖಲಾತಿಗಳು ಬೇಕು ಅನ್ನೋದ್ರ ಬಗ್ಗೆನೂ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ನೀವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅನ್ನೋದಾದರೆ ಈ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಆ ವಿಡಿಯೋದ ಲಿಂಕನ್ನು ಹಾಕಿರ್ತೀನಿ. ಸೊ ಅದನ್ನು ನೋಡಿ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಪಡ್ಕೊಳ್ಳಿ. ಇವತ್ತು ನಾನು ನಿಮಗೆ ಪಿಂಚಣಿ ಸೌಲಭ್ಯದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಯಾರು ಕಾರ್ಮಿಕರು ನೋಂದಣಿ ಆಗಿರ್ತಾರೆ, ನೋಂದಣಿಯಾದ ಕಾರ್ಮಿಕರು 3 ವರ್ಷ ಸದಸ್ಯತ್ವದೊಂದಿಗೆ 60 ವರ್ಷ ಪೂರೈಸಿರ್ಬೇಕು. ಅಂದರೆ ನೀವು 56 ವರ್ಷದಲ್ಲಿ 56 ವರ್ಷ ಇದ್ದಾಗ ಮಾಡಿಸಿದ್ರೆ ಅಂದ್ಕೊಳ್ಳಿ, ಅಥವಾ ಮೊದಲೇ ಮಾಡಿಸಿದ್ದು ಕಂಟಿನ್ಯೂ ಮಾಡಿರ್ಬೇಕಂದ್ರೆ ಮಿನಿಮಮ್ ನಿಮಗೆ 3 ವರ್ಷ ಮೆಂಬರ್ ಆಗಿರಬೇಕು ಅಂತ. ಆ 3 ವರ್ಷ ಮೆಂಬರ್ ಆದಮೇಲೆ ನಿಮ್ಗೆ 60 ವರ್ಷ ಪೂರೈಸಿದ ಮೇಲೆ ಸೊ ನಿಮ್ಗೆ ಏನಾಗುತ್ತೆ, ಪ್ರತಿ ತಿಂಗಳು 1,000 ಪಿಂಚಣಿಯನ್ನು ಈ ಒಂದು karnataka ಕಟ್ಟಡ ಮತ್ತು ಕಾರ್ಮಿಕ ಮಂಡಳಿಯಿಂದ ನೀಡ್ತಾರೆ. ಸೊ ಇದರಲ್ಲಿ ಪಿಂಚಣಿ ಸೌಲಭ್ಯದಲ್ಲಿ ನಿಮಗೆ ಎರಡು ರೀತಿಯಾದಂಥ ಪಿಂಚಣಿ ಬರುತ್ತೆ. ಒಂದು ವಯೋ ಪಿಂಚಣಿ, ಅಂದರೆ ನಿಮ್ಗೆ 60 ವರ್ಷ ಆದಮೇಲೆ ಕೊಡುವಂಥ ಪಿಂಚಣಿ. ಸೊ ಇನ್ನೊಂದು ಬಂದು ದುರ್ಬಲತೆ ಪಿಂಚಣಿ ಅಂತ ಬರುತ್ತೆ. ಸೊ ದುರ್ಬಲತೆ ಪಿಂಚಣಿ ಅಂದರೆ ಯಾರು ನೋಂದಾಯಿತ ಕಾರ್ಮಿಕರು ಇರ್ತಾರೆ ಅವರು ಕಾಯಿಲೆಗಳಿಂದ ಅಥವಾ ಕಟ್ಟಡ ಕಾಮಗಾರಿಗಳು ನಡೀತಿರ್ಬೇಕಾದ್ರೆ ಅದರಲ್ಲಿ ಅಪಘಾತ ಆಗಿ ಶಾಶ್ವತವಾಗಿ ಅಥವಾ ಭಾಗಶಃ ಅಂಗವಿಕಲತೆ, ಅಂದರೆ ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಭಾಗಕ್ಕೆ ಅಥವಾ ಶಾಶ್ವತವಾಗಿ ಯಾವುದಾದ್ರೂ ಅಂಗವಿಕಲತೆಯನ್ನು ಹೊಂದಿದರೆ ನಿಮಗೆ ಮಾಸಿಕವಾಗಿ ಅಂದರೆ ತಿಂಗಳಿಗೆ 1,000 ರೂಪಾಯಿ ಪಿಂಚಣಿಯನ್ನು ನೀಡೋ ಥರ ಯೋಜನೆ ಕೂಡ ಇದರಲ್ಲಿದೆ. ಅದು ಅಲ್ಲದೆ ಮತ್ತು ನಿಮಗೆ ಎಷ್ಟು ಪರ್ಸೆಂಟ್ ಅಂದರೆ ನಿಮಗೇನು ಡಾಕ್ಟರ್ ಸರ್ಟಿಫೈ ಮಾಡ್ತಾರೆ, ನಿಮ್ಮದು ಎಲ್ಲ ರೆಕಾರ್ಡ್ಸ್ ನೋಡಿ ಎಷ್ಟು ಪರ್ಸೆಂಟ್ ಅಂಗವಿಕಲತೆ ಆಗಿದೆ ಅನ್ನೋದನ್ನು ನೋಡಿ ಅಪ್ ಟು ನಿಮಗೆ 2 ಲಕ್ಷದವರೆಗೂ ಕೂಡ ಅನುಗ್ರಹ ರಾಶಿ ಸಹಾಯಧನ ಅಂತ ನೀಡ್ತಾರೆ. ಅಂದರೆ ಎಲ್ಲರಿಗೂ 2 ಲಕ್ಷ ನೀಡ್ತಾರೆ ಅಂತಲ್ಲ. ಸೊ ಎಷ್ಟು ಪರ್ಸೆಂಟ್ ಇರುತ್ತೆ, 40%, 50%, 80% ಈ ಥರ ಇರುತ್ತೆ. ನಿಮಗೆ ಅದರಲ್ಲಿ ಎಷ್ಟು ಪರ್ಸೆಂಟ್ ಅಪ್ಲಿಕೇಬಲ್ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ಅಪ್ ಟು ಅಂದರೆ 2 ಲಕ್ಷದವರೆಗೂ ಕೂಡ ನಿಮಗೆ ಈ ಒಂದು ಅನುಗ್ರಹ ರಾಶಿ ಸಹಾಯಧನವನ್ನು ನೀಡಲಾಗುತ್ತೆ. ಮೊದಲು ಇದನ್ನು ತಗೋಬೇಕಾದ್ರೆ ಏನೆಲ್ಲ ಕಂಡೀಷನ್ಸ್ ಇರುತ್ತೆ, ಅದನ್ನು ನೀವೇನು ಪೂರೈಸಿರ್ಬೇಕಂತ ನೋಡೋಣ. ನೋಂದಾಯಿತ ನಿರ್ಮಾಣ ಕಾರ್ಮಿಕ 60 ವರ್ಷ ಪೂರ್ಣಗೊಳ್ಳುವ ಮುನ್ನ ಕನಿಷ್ಠ 3 ವರ್ಷ ನಿರಂತರವಾಗಿ ಮಂಡಳಿ ಫಲಾನುಭವಿ ಆಗಿರಬೇಕು. ಅಂದರೆ ನೀವು ಇದಕ್ಕೂ ಮೊದಲು ಕಾರ್ಡ್ ಮಾಡಿಸಿರ್ತೀರ, ಓಕೆ. ನಂತರದಲ್ಲಿ ನೀವು ಅದನ್ನು ರಿನ್ಯೂವಲ್ ಮಾಡಿರಲ್ಲ ಅಥವಾ ನೋಂದಣಿ ಮಾಡ್ಕೊಂಡು ಹೋಗಿರಲ್ಲ, ಗ್ಯಾಪ್ ಬಿಟ್ಟಿರ್ತೀರ ಅಂದರೆ ನೀವು ಇದಕ್ಕೆ ಎಲಿಜಿಬಲ್ ಆಗಲ್ಲ. ಅಂದರೆ ಹಿಂದಿನ 3 ವರ್ಷ ನೀವು ಕಡ್ಡಾಯವಾಗಿ ಏನಾಗಿರಬೇಕು, ನಿರಂತರವಾಗಿ ಫಲಾನುಭವಿ ಆಗಿರಬೇಕು. ಅವಾಗ ಮಾತ್ರನೇ ನೀವು ಈ ಒಂದು ಯೋಜನೆಯನ್ನು ಪಡ್ಕೊಳ್ಳೋದಕ್ಕೆ ಬರುತ್ತೆ. ನಂತರದಲ್ಲಿ ನೀವು ನೋಂದಾಯಿತರಾಗಿರ್ತೀರ, ಯಾವುದೇ ವಂತಿಕೆಯನ್ನು ಅಂದರೆ ನೀವೇನು ಕಾರ್ಮಿಕ ಮಂಡಳಿ ಕಟ್ತೀರ ಕಾರ್ಡ್ ಮಾಡ್ಕೊಂಡ್ಮೇಲೆ ಆ ವಂತಿಕೆಯನ್ನು ಬ್ಯಾಲೆನ್ಸ್ ಇಟ್ಕೊಂಡಿರ್ಬಾರ್ದು ಅಥವಾ ಬಾಕಿ ಉಳಿಸ್ಕೊಂಡಿರ್ಬಾರ್ದು. ಆ ರೀತಿಯಾಗಿ ವಂತಿಕೆಯನ್ನು ಬಾಕಿ ಉಳಿಸ್ಕೊಂಡಿದ್ರೆ ಕೂಡ ನೀವು ಈ ಒಂದು scheme ಗೆ ಎಲಿಜಿಬಲ್ ಆಗಲ್ಲ. ಸೊ ಇಷ್ಟು ನಿಮ್ಗೆ ಗೊತ್ತಾಯಿತು. ಸೊ ಇದಾದಮೇಲೆ ನಿಮಗೆ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕೋಬೇಕಾಗುತ್ತೆ. ಆನ್ಲೈನ್ ಬೇಸ್ಡ್ ಅಪ್ಲಿಕೇಶನ್ ಇರುತ್ತೆ ಸದ್ಯದಲ್ಲಿ. ಸೊ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕೋಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅನ್ನೋದನ್ನು ನೋಡೋಣ. ನೀವೇನು ನೋಂದಣಿ ಮಾಡ್ಕೊಂಡಿರ್ತೀರ, ಆ ಕಾರ್ಡದ ಮೂಲ ಪ್ರತಿ ಬೇಕಾಗುತ್ತೆ. ಅಂದರೆ ಕಾರ್ಮಿಕರ ಕಾರ್ಡ್ ಏನು ಕೊಟ್ಟಿರ್ತಾರೆ ನಿಮಗೆ, ಅದ್ರ ಮೂಲ ಪ್ರತಿ ಬೇಕಾಗುತ್ತೆ. ನಂತರದಲ್ಲಿ ನಿಮಗೆ ಉದ್ಯೋಗ ದೃಢೀಕರಣ ಪತ್ರ ಬೇಕಾಗುತ್ತೆ. ಅಂದರೆ ನೀವು ಈ ಕೆಲಸನೇ ಮಾಡ್ತಾ ಇದ್ದೀರಾ ಅಂತ ಏನು ಉದ್ಯೋಗ ದೃಢೀಕರಣ ಪತ್ರ ಬರುತ್ತೆ. ಸೊ ಯಾರಿಂದ ಎಲ್ಲ ಪಡಿಬೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಅದರಲ್ಲಿ ಯಾವುದಾದ್ರೂ ಒಂದು ಉದ್ಯೋಗ ದೃಢೀಕರಣ ಪತ್ರವನ್ನು ನೀಡಿದರೆ ಆಯಿತು. ಅದಾದಮೇಲೆ ನಿಮಗೆ ವಯಸ್ಸಿನ ದೃಢೀಕರಣ ಪ್ರಮಾಣ ಪತ್ರ ಬೇಕಾಗುತ್ತೆ. ಅಂದರೆ ಸಪೋಸ್ ನಿಮಗೆ ಆಧಾರ್ ಕಾರ್ಡಲ್ಲಿ ಅದರಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ ಅನ್ನೋದಾದರೆ ಅದು ಓಕೆ. ಸಪೋಸ್ ನಿಮಗೆ ಬೇರೆ ಎಲ್ಲ ದಾಖಲಾತಿಗಳಲ್ಲಿ ಬೇರೆ ಬೇರೆ ಥರ ಇದೆ ವಯಸ್ಸಿನ ಪ್ರಮಾಣ ಪತ್ರ ಅನ್ನೋದಾದರೆ ನೀವು ಡಾಕ್ಟರ್ ಸರ್ಟಿಫಿಕೇಟ್ ಕೂಡ ತಗೋಬೇಕಾಗುತ್ತೆ. ನಂತರದಲ್ಲಿ ನಿಮ್ಮ ಬ್ಯಾಂಕ್ ಖಾತೆ ವಿವರಗಳು, ಅಂದರೆ ನೀವು ಪಿಂಚಣಿನ ಯಾವ ಬ್ಯಾಂಕ್ ಖಾತೆಗೆ ಪಡೆಯೋದಕ್ಕೆ ಇಚ್ಛಿಸ್ತೀರಾ ಆ ಬ್ಯಾಂಕ್ ಖಾತೆಯನ್ನು ಕೊಡಬೇಕಾಗುತ್ತೆ. ನಿಮ್ಮ ರೇಷನ್ ಕಾರ್ಡ್ ಮತ್ತು ನಿಮ್ಗೇನು 60 ವರ್ಷ ಪೂರೈಸುತ್ತೆ, 60 ವರ್ಷ ಪೂರೈಸಿದ ನಂತರ 6 ತಿಂಗಳೊಳಗಡೆ ನೀವು ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆಮೇಲೆ ನೀವು ಈ ಅರ್ಜಿ ಹಾಕ್ತಿರ್ಬೇಕಾದ್ರೆ ಆಧಾರ್ ಕಾರ್ಡಿಗೆ ಕಡ್ಡಾಯವಾಗಿ ಮೊಬೈಲ್ ನಂಬರ್ನ ಲಿಂಕ್ ಮಾಡಿರಬೇಕು. ಏನಂದರೆ ಸೊ ಇದು ಆಧಾರ್ಗೆ ಬರುವಂಥ OTP base ಮೇಲೆ ಈ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಹಾಗಾಗಿ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ನ ಕಡ್ಡಾಯವಾಗಿ ಲಿಂಕ್ ಮಾಡಿರಬೇಕು. ಸೊ ಇಷ್ಟು ಈ ಒಂದು ಪಿಂಚಣಿ ಪಡೆಯೋದು ಮತ್ತು ಆ ಸೌಲಭ್ಯಕ್ಕೆ ಅರ್ಜಿ ಹಾಕೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಅದರಲ್ಲಿ ಎರಡು ವಿಧ ಯಾವುದು ವಯೋವೃದ್ಧ ಪಿಂಚಣಿದು ಬೇರೆ, ಮತ್ತು ನಂತರದಲ್ಲಿ ದುರ್ಬಲತೆ ಪಿಂಚಣಿ. ಸೊ ಎರಡು ರೀತಿಯಾಗಿ ತಗೋಬೋದು. ನಿಮ್ಗೆ ಇದುವರೆಗೂ ತಿಳಿದಿರಲಿಲ್ಲ ಅಂದರೆ ನಿಮ್ಮಲ್ಲಿ ಯಾರಾದರೂ ಆ ಥರದವ್ರು ಇದ್ದರೆ ಅವರಿಗೆ ದಯವಿಟ್ಟು ಹೆಲ್ಪ್ ಮಾಡಿ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಹೇಳಿ, ಈ ಸೌಲಭ್ಯವನ್ನು ಪಡ್ಕೊಳ್ಳೋದಕ್ಕೆ ಹೇಳಿ. ಸೊ ನಿಮ್ಮ ಜೊತೆ ಇರುವಂಥ ಫ್ರೆಂಡ್ಸು, ಕಾರ್ಮಿಕರು, ನಿಮ್ಗೆ ಗೊತ್ತಿರೋರು ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ, ಅವ್ರು ಇನ್ನೂ ಮಂಡಳಿಯಲ್ಲಿ ನೋಂದಣಿ ಆಗಿಲ್ದಿದ್ರೆ ಅವ್ರಿಗೆ ನೋಂದಣಿ ಮಾಡಿಸೋದಕ್ಕೆ ಸಹಾಯ ಮಾಡಿ, ಅವರು ಕೂಡ ಈ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿ. ಸೊ ಈ ರೀತಿಯಾದಂಥ ಕಾರ್ಮಿಕರಿಗೆ ರಿಲೇಟೆಡ್ ಆಗಿರುವಂಥ ವಿಡಿಯೋಸ್ಗಳು ಮತ್ತು ಮಂಡಳಿಯಿಂದ ದೊರೆಯುವಂಥ ಎಲ್ಲ ಸೌಲಭ್ಯಗಳ ಬಗ್ಗೆ ನಾವು ವಿಡಿಯೋನ ಹಾಕಿದ್ದೀವಿ, ಅವುಗಳನ್ನು ನೋಡಿ. ಮತ್ತು ನಿಮ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಹಾಕ್ತಾನೆ ಇರ್ತೀವಿ. ಸೊ ಏನೆಲ್ಲ ಸೌಲಭ್ಯಗಳು ಬರ್ತದೆ ಸರ್ಕಾರದಿಂದ, ಆ ಎಲ್ಲ ಯೋಜನೆಗಳ ವಿವರಗಳನ್ನು ನಾವು ನೀಡ್ತಾ ಇರ್ತೀವಿ. ಸೊ ಆ ಒಂದು ಯೋಜನೆಗಳ ವಿವರಗಳನ್ನು ನಾವು ಅಪ್ಲೋಡ್ ಮಾಡೋ ವಿಡಿಯೋಗಳನ್ನು ನೆಕ್ಸ್ಟ್ ನೀವು ಪಡಿಬೇಕು ಅನ್ನೋದಾದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಈ ವಿಡಿಯೋನ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಹಿಟ್ ಮಾಡಿ, ಮತ್ತು ನಾವು ಆ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.